ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇರುವಂಥ ವಿಚಾರ ಜೆಫ್ರಿ ಎಪ್ಸ್ಟೀನ್ ಬಗ್ಗೆ, ಆತನ ಫೈಲ್ಗಳ ಬಗ್ಗೆ. ಕೋರ್ಟಿನ ಆದೇಶದ ನಂತರ ಅವನು ಲೈಂಗಿಕ ಅಪರಾಧಕ್ಕೆ ಶಿಕ್ಷೆಗೊಳಪಟ್ಟು ಕೈದಿಯಾದ ಸಂದರ್ಭದಲ್ಲಿ ನೇಣು ಬಿಗಿದುಕೊಂಡು ತೀರಿಕೊಂಡಂಥ ಒಬ್ಬ ತಲೆಹಿಡುಕ. ಆದರೆ ಅವನು ಅಗಾಧವಾದಂಥ ಮೇಧಾವಿಯಂತೆ ಬಿಂಬಿಸಿಕೊಳ್ತಿದ್ದ. ಗಣಿತಶಾಸ್ತ್ರ, ಭೌತಶಾಸ್ತ್ರದ ಬಗ್ಗೆ ತಿಳುವಳಿಕೆಯು ಅಗಾಧತೆಯಿಂದಾಗಿ ಅದರ ಅರಿವು ವಿಸ್ತಾರಗಳನ್ನು ಚರ್ಚಿಸುತ್ತಲೇ ರಾಷ್ಟ್ರ ನಾಯಕರು, ರಾಜ್ಯ ನಾಯಕರನ್ನು ಬುಟ್ಟಿಗೆ ಹಾಕ್ಕೊಳ್ತಾ ತನ್ನ ಏಕಾಂತ ದ್ವೀಪಕ್ಕೆ ಆಹ್ವಾನಿಸಿ ಬೇರೆ ಬೇರೆ ದೇಶಗಳಿಂದ ತೆಗೆದುಕೊಂಡು ಬಂದ ಹದಿನಾಲ್ಕು ವರ್ಷದ ಮಕ್ಕಳೊಟ್ಟಿಗೆ ಲೈಂಗಿಕ ಕ್ರಿಯೆಯನ್ನು ಏರ್ಪಡಿಸಿ ಆ ಮೂಲಕವಾಗಿ ಯಾವ ದೇಶಕ್ಕೆ ಯಾವ ಲಾಭವನ್ನು ಮಾಡಿಕೊಡಬೇಕೆನ್ನುವಂಥ ತಿಳುವಳಿಕೆ ಇದ್ದಂಥವನು. ಮತ್ತೆಲ್ಲಕ್ಕಿಂತ ಹೆಚ್ಚಾಗಿ ಆಸೆ ಪುರಕ, ಚೊಲ್ಲು ಪುರಕರಾದಂಥ ರಾಷ್ಟ್ರದ ಘನತೆಯನ್ನು ಕುಗ್ಗಿಸುವಂಥ ನಾಯಕರುಗಳು ಇವನು ಹೇಳಿದಂತೆ ಕೇಳುವ ಮಟ್ಟಕ್ಕೆ ಇಳಿಸಿಕೊಳ್ಬಾರ್ದು. ಈತ ಮಿಲಿನಿಯರ್ಗಳಿಗೆ ಮಾತ್ರವೇ ಹಣಕ್ಕೆ ಹಣ ಹೂಡಿಕೆಯ ಸಲಹೆಗಳನ್ನು ಇಟ್ಟುಕೊಂಡು ತನ್ನದೇ ಆದ ಕಂಪನಿ, ಹೂಡಿಕೆಯ ಕಂಪನಿಯನ್ನು ಪ್ರಾರಂಭ ಮಾಡಿ ಎಲ್ಲ ಪ್ರಧಾನಿಗಳಿಗೆ ಯಾವ ಯಾವ ರೀತಿಯ ಸಲಹೆಗಳನ್ನು ಕೊಡಬೇಕೋ ಅದನ್ನು ಕೊಡ್ತಿದ್ದ. ಈತನ ವಿಚಾರವನ್ನು ಕುರಿತು ನಾವ್ಯಾಕೆ ಮಾತಾಡ್ತಿದ್ದೇವೆ ಅಂತ ಹೇಳಿದರೆ, ನನ್ನ ದೇಶದ ಪ್ರಧಾನಮಂತ್ರಿಯ ಬಗ್ಗೆಯೂ ಕೂಡ ಈ ಅವಿವೇಕಿ ಪಿಂಪು ಬರೆದುಕೊಂಡಿದ್ದಾನೆ. ಸಾವಿರ ಸಾವಿರ ಪುಟಗಳಷ್ಟು ಇರುವ ಈತನ ಅವಿವೇಕ ವಿಕೃತಿ ವಿಚಾರಗಳು ಅಷ್ಟಿಷ್ಟಲ್ಲ. ಫೈಲ್ಸಲ್ಲಿ ಏನಿದೆ, ನನ್ನ ದೇಶದ ಯಾವ್ಯಾವ ಗಣ್ಯರು ಅದರೊಳಗೆ ಇನ್ವಾಲ್ವ್ ಆಗಿದ್ದಾರೆ, ಇದರಿಂದ ದೇಶದ ಘನತೆ ಕುಗ್ಗಿ ಹೋಗುತ್ತದ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಅಂತಾರಾಷ್ಟ್ರೀಯ ಮಿನಿಸ್ಟ್ರೇಟಿಗೆ ಪತ್ರವನ್ನು ಬರೆದು ಆ ಫೈಲ್ಸಲ್ಲಿ ಈ ದೇಶದ ಜನರು ಯಾರೆಲ್ಲ ಇದ್ದಾರೆ, ಅವರೆಲ್ಲರೂ ಯಾವ ರೀತಿಯಾಗಿ ನನ್ನ ದೇಶದ ಜನರನ್ನು ವಂಚಿಸ್ತಿದ್ದಾರೆ, ಅವರ ಮುಖವಾಡಗಳನ್ನು ಕಳಚುವ ಪ್ರಕ್ರಿಯೆಯಲ್ಲಿ ಚಾಲನೆ ಕೊಡಬೇಕಾಗಿದೆ. ಅದಕ್ಕೊಂದು ಪಬ್ಲಿಕ್ ಲಿಟಿಗೇಷನ್ ಕೇಸನ್ನು ಹಾಕೋಬೇಕೋ ಏನೋ ಗೊತ್ತಿಲ್ಲ. ಬೇರೆ ಬೇರೆ ಅಮೆರಿಕದ ರಾಜ್ಯಗಳ ಕೋರ್ಟ್ಗಳು ಆದೇಶವನ್ನು ಪ್ರಕಟಿಸಬೇಕು, ಈತನ ಎಲ್ಲ ಡೈರಿಯನ್ನು, ಎಲ್ಲ ದಾಖಲೆಗಳನ್ನು ಪ್ರಕಟಿಸಬೇಕು. ಅಂದಾಗ್ಯೂ ಕೂಡ ಕೆಲವು ಪ್ರಭಾವಿಗಳ ವಿಚಾರಗಳು ಇನ್ನೂ ಗೌಪ್ಯವಾದಂಥ ಲಾಕರ್ಗಳಲ್ಲಿ ಇರುವಂಥದ್ದು ಮಾಡಿಕೊಂಡಿದ್ದಾರೆ. ಯಾಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿದರೆ, ಅಮೇರಿಕದ ದೇಶಕ್ಕೆ ಬೇಕಾಗುವ ಕೆಲವು ಒಪ್ಪಂದಗಳ ಸಹಿಯನ್ನು ಪಡೀಲಿಕ್ಕೋಸ್ಕರ ಭಾಳಷ್ಟು ಮುತುವರ್ಜಿಯಿಂದ ಕೆಲವು ದಾಖಲೆಗಳನ್ನು ಅವರ ಕಪ್ಪಣದ ಪೆಟ್ಟಿಗೆಯಲ್ಲಿ ಕೂಡಿಟ್ಟಿದ್ದಾರೆ. ಜೆಫ್ರಿ ಸಾಮಾನ್ಯವಾಗಿ ನಮ್ಮ ದೇಶದ ಘನತೆಯನ್ನು ಕುಗ್ಗಿಸಲಿಕ್ಕೇನೋ ನಮ್ಮ ದೇಶದ ಪ್ರಧಾನಿಯ ಹೆಸರನ್ನು ಎಳೆದು ತರ್ತಿದ್ದಾನೆ ಅನ್ನುವಂಥದ್ದು ನನ್ನ ಅಭಿಪ್ರಾಯವೂ ಹೌದು ಮತ್ತು ಮುಖ್ಯವೂ ಹೌದು. ಯಾಕೆ ಅಂತ ಹೇಳಿದರೆ, ಇವರು ಯಾವುದೇ ಅಪರಾಧದಲ್ಲಿ ತೊಡಗಿಸಿಕೊಂಡಿರುವುದರ ಬಗ್ಗೆ ಆತ ಎಲ್ಲಿಯೂ ಉಲ್ಲೇಖ ಮಾಡಿಲ್ಲ. ಆ ಕಾರಣದಾಗಿ ನಾವು ಇದರ ಬಗ್ಗೆ ಭಾಳಷ್ಟು ಚರ್ಚಿಸುವುದಕ್ಕಿಂತ ಹೆಚ್ಚಾಗಿ ಯಾರ ಹೆಸರುಗಳನ್ನು ಉಲ್ಲೇಖ ಮಾಡಿದ್ದಾನೆ, ಯಾರು ಅವನೊಟ್ಟಿಗೆ ಟೈಅಪ್ ಆಗಿದ್ದರು ಇತ್ಯಾದಿಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಅವರು ಗಳಿಸಿದ ಅಷ್ಟೂ ಸಂಪತ್ತನ್ನು ರಾಷ್ಟ್ರೀಕರಣಗೊಳಿಸಿ ಅವನನ್ನು ಛೀಮಾರಿಗೆ ಹಾಕಬೇಕು ಅನ್ನುವಂಥದ್ದು ನಮ್ಮ ಹಕ್ಕೊತ್ತಾಯಗಳಲ್ಲಿ ಒಂದು. ಜೆಫ್ರಿಯ ಫೈಲ್ಸ್ ಬಗ್ಗೆ ಹೇಳ್ತಾನೆ ನಾವು ಮತ್ತೊಂದು ವಿಚಾರವನ್ನು ಗಮನಿಸಿಕೊಳ್ಳೋದಾದರೆ, ಎರಡು ಎರಡು ಸಾವಿರದ ಇಪ್ಪತ್ತಾರು ಇದೊಂದು ರೈತರಿಗೆ ಒಂದು ರೀತಿಯಾದಂತಹ ವಿಚಿತ್ರವೂ ಹೌದು, ವಿಷಾದನೀಯವಾದಂಥ ಅಂಶವೂ ಹೌದು. ಅಮೆರಿಕದ ರೈತರ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೋಸ್ಕರ ಟ್ರಂಪ್ ತನ್ನ ಎಲ್ಲ ಸುಂಕಗಳನ್ನು ಕಡಿಮೆ ಮಾಡಿರುವುದಾಗಿ ಘೋಷಣೆ ಮಾಡಿ ಬೇಳೆಕಾಳುಗಳು, ಗೋಧಿ ಧಾನ್ಯಗಳನ್ನು ಆಮದು ಮಾಡಿಕೊಳ್ಳುವ ಪ್ರಕ್ರಿಯೆ ಇದು ಸಮರ್ಪಕವಾಗಿ ಸರಿಯಲ್ಲ. ಇದು ಸೂಕ್ಷ್ಮ, ಅತಿ ಸೂಕ್ಷ್ಮವಾದ ವಿಚಾರ. ಹಾಗಾಗಿ ಹೈನುಗಾರಿಕೆಯನ್ನು ಹೊರಗಿಟ್ಟು ಸಹಿಯನ್ನು ಮಾಡ್ಕೊಳ್ತಿದ್ದೀವಿ ಅಂತ ಅನ್ನುವಂಥ ಮಾತನ್ನು ಸರ್ಕಾರದಿಂದ ಹೇಳಿದಾಗಿಯೂ ಕೂಡ ಅವುಗಳು ಪುನರ್ ಪರಿಶೀಲನೆಗೆ ಒಳಗಾಗಬಾರ್ದು ಅಂತ ಅನ್ನುವಂಥ ಅಂಶಗಳು ಅಲ್ಲೇನು ಹೇಳ್ತಾ ಇಲ್ಲ. ಇದೊಂದು ಸಂಕಷ್ಟದ ವಿಚಾರ. ಯಾವುದೇ ಕಾರಣಕ್ಕೂ ರೈತರ ಹಿತವನ್ನು ಕಡೆಗಾಣಿಸಿ ನಾವೇನಾದರೂ ಹೈನುಗಾರಿಕೆಗೆ ಮತ್ತು ವ್ಯವಸಾಯ ಉತ್ಪನ್ನಗಳಿಗೆ ಸಹಿಯನ್ನು ತೆಗೆದುಕೊಂಡು ರಫ್ತು ಮಾಡಿಬಿಟ್ರೆ ಅದು ಅದಕ್ಕಿಂತ ವಿಷಾದನೀಯವಾದಂಥ ಅಂಶ ಮತ್ತೊಂದಿಲ್ಲ. ಹಾಗೆಯೇ ಅವರ ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳನ್ನ ಆಮದು ಮಾಡಿಕೊಂಡು ಝೀರೋ ಸುಂಕವನ್ನು ವಿಧಿಸ್ಬಿಟ್ರೆ ಇಲ್ಲಿಯ ರೈತರನ್ನು ಹತ ಮಾಡಿದಾಗೆ. ಅವರಿಗೆ ರಕ್ತ ಸಿಕ್ತವಾದಂಥ ಹರಿತಗೊಂಡಂಥ ಚಾಕು, ಚೂರಿ, ಮಚ್ಚು, ತಳವಾರ್, ಬಂದೂಕಗಳು ಬೇಕಾಗಿಲ್ಲ. ಹಾಗೆಯೇ ಇಲ್ಲಿಯ ರೈತರನ್ನು ಕಗ್ಗೊಲೆ ಮಾಡಬಹುದಾದಂಥ ಅಂಶ. ಭಾರಿ ಸ್ಮೂತಾಗಿ, ಅಂದರೆ ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ಆಗುವಂಥ ಒಂದು ಪ್ರಕ್ರಿಯೆ. ಹಿಂದೇನಾದರೂ ಹಳ್ಳಿಗಳು ಉಸಿರಾಡ್ತಿವೆ ಅಂತ ಹೇಳಿದರೆ, ಹಳ್ಳಿಗಳು ಬದುಕುಳಿದಿವೆ ಅಂತ ಹೇಳಿದರೆ ಅದು ಹೈನುಗಾರಿಕೆಯ ಕಾರಣಗಳಿಂದ. ಗ್ರಾಮ ಮಟ್ಟದಲ್ಲಿ ಆರ್ಥಿಕತೆಯ ಉಸಿರಾಟವೇ ಹೈನುಗಾರಿಕೆಯಾಗಿ ಕೂತಿದೆ. ಇದನ್ನು ಕಗ್ಗೊಲೆ ಮಾಡುವಂಥ ಪ್ರಕ್ರಿಯೆಗೇನಾದರೂ ಚಾಲನೆ ಕೊಟ್ಟುಬಿಟ್ರೆ ಅದು ಮತ್ತೊಂದು ರೀತಿಯ ನರಕ. ಹಬ್ಬ, ಮಾರ್ಲಮಿಗಿಡುವ ಹೆಡೆ, ಯುಗಾದಿಗೊಂದು ಹಾಕ್ಕೊಳ್ತಿರುವ ಒಂದು ಹೊಸ ಬಟ್ಟೆ ಇತ್ಯಾದಿಗಳಿಗೆ ಸಂಬಂಧಪಟ್ಟ ಹಾಗೆ ಈ ಹೈನುಗಾರಿಕೆಗಳು ಭಾಳಷ್ಟು ಸಹಾಯವನ್ನು ಮಾಡ್ತಾಯಿದ್ವು. ಅದೇ ರೀತಿಯಾಗಿ ಮಕ್ಕಳ ಫೀಸು, ಮತ್ತೊಂದಕ್ಕೆ ಮಗದೊಂದಕ್ಕೆ, ಕಾಯಿಲೆಗೆ, ಕಸಾಲೆಗೆ ಎಲ್ಲವೂ ಕೂಡ ಈ ಹೈನುಗಾರಿಕೆಯ ಕೊಡುಗೆ ಆಗ್ತಾಯಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಶ್ರೀ ಶ್ರೀ ದೇವಾನ್ ದೇವತೆಯ ಹೆಸರುಗಳಲ್ಲಿರುವ ಮೈಕ್ರೋ ಫೈನಾನ್ಸ್ಗೆ ಕಂತುಗಳನ್ನ ಕರೆಕ್ಟಾಗಿ ಕಟ್ತಾ ಇದ್ದೀವಿ ಅಂತ ಅಂದರೂ ಕೂಡ ಈ ಗೋಮಾತೆಗಳೇ ಕಾರಣ ಆಗಿ ಕೂತಿದ್ವು. ಆದರೆ ಏನೋ ಏನೋ ಬೀಳ್ತಾ ಇದೆಯೋ ಕಣ್ಣು ಗೊತ್ತಿಲ್ಲ, ನಮ್ಮ ಗೋಮಾತೆಗಳನ್ನು ಹತ ಮಾಡುವ ಹುನ್ನಾರ ಇದೆಯೋ ಏನೋ ಗೊತ್ತಿಲ್ಲ. ಹಾಗಾಗಿ ಈ ಮರಣಶಾಸನದ ಸಹಿಗಳನ್ನ ಟ್ರಂಪ್ ತೆಗೆದುಕೊಳ್ತಾ ಇರೋದು ನಮಗೆ ವಿಷಾದನೀಯವಾದಂಥ ಅಂಶ. ಹಾಗಾಗಿ ಗೌರವಾನ್ವಿತ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಸಹಿ ಹಾಕಬಾರ್ದು, ಇಲ್ಲ ಅಂತ ಹೇಳಿದರೆ ಹಳ್ಳಿಗಳು ದಂಗೆ ಏಳುವ ಪರಿಸ್ಥಿತಿ, ಇಲ್ಲ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಏನೂ ಇಲ್ಲದೆ ಆರ್ಥಿಕ ಈ ಫೈನಾನ್ಸ್ಗಳಿಂದ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಐವತ್ತು ಜನ ತಮ್ಮ ಕೊರಳನ್ನು ಒಡ್ಡಿದ್ದಾರೆ. ಈ ಫೈನಾನ್ಸನ್ನು ಕಟ್ಕೊಳ್ಳದೆ ಕಟ್ಟಕ್ಕಾಗದೆ ಹೇಗೆಗೋ ಸತ್ತೋಗ್ಬಿಟ್ಟಿದ್ದಾರೆ. ಇನ್ನು ವಿದೇಶದಿಂದ ಬರ್ತಕ್ಕಂಥ ಬೇಳೆಕಾಳುಗಳು, ವಿದೇಶದಿಂದ ಬರ್ತಕ್ಕಂಥ ಬೆಣ್ಣೆ ಚೀಸುಗಳು, ಇವುಗಳ ಟೇಸ್ಟ್ಗಳನ್ನು ನೆಕ್ಕುವಂಥ ಇಲ್ಲಿಯ ಸಣ್ಣ ಹಣಬಲ ಉಳುವ ಜನರು ನಮ್ಮ ರೈತರನ್ನು ವಿನಾಕಾರಣ ಕೊಲ್ಲುವ ಖಡ್ಗಗಳಾಗ್ತಾ ಇರೋದು ಅಸಹನೀಯವಾದಂಥ ಪರಿಸ್ಥಿತಿ. ಈ ಕೊಳ್ಳುಬಾಕುವ ಸಂಸ್ಕೃತಿಯಲ್ಲಿ ಕಡಿಮೆ ಎಲ್ಲಿ ದೊರೀತದೋ ಅಲ್ಲಿಗೆ ನುಗ್ತಾರೆ. ಅವರು ಲಕ್ಷಾಂತರ ಎಕರೆ ಇರೋರು ಮತ್ತು ಹೊಸ ತಂತ್ರಜ್ಞಾನದಿಂದಲೇ ಬೆಳೆದು ಹೊಸ ರಾಸಾಯನಿಕಗಳನ್ನು ಸುರಿದು ಅದರ ಬೆಲೆಯನ್ನು ಕಡಿಮೆಗೊಳಿಸಿ ನಮ್ಮಲ್ಲಿಗೆ ತಂದು ಸುರಿದ್ರೆ ಸಣ್ಣ ಸಣ್ಣ ಹಿಂಡುವಳಿದಾರರುಗಳ ಸ್ಥಿತಿ ಚದುರು ಹೋಗುವ ಸ್ಥಿತಿ ಆಗ್ತದೆ. ಹಿಂಡುವಳಿಗೆದಾರರು ತಮ್ಮ ಬದುಕೇ ಇಲ್ಲದ ಹಾಗೆ ನಶಿಸಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಲ್ಲಿಯ ಗ್ರಾಮೀಣ ಬದುಕನ್ನು ಕೊಲ್ಲುವುದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ಹೈಡ್ರೋಜನ್ ಬಾಂಬನ್ನು ತಯಾರು ಮಾಡಿರೋ ರೀತಿಯಲ್ಲಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಕಳಿಸಿ ನನ್ನ ದೇಶ ಬಾಂಧವರನ್ನು ಕೊಲ್ಲುವ ಪ್ರಕ್ರಿಯೆಗೆ ಸಹಿ ಮಾಡುವಂಥದ್ದು ಮಾಡಿರುವ ರೀತಿ ಇದೆಯಲ್ಲ, ಇದರಷ್ಟು ಘನಘೋರವಾದಂಥ ಘಟನೆ ಮತ್ತೊಂದಿರೋದಿಲ್ಲ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಮ್ಮ ರೈತರ, ನಮ್ಮ ಗ್ರಾಮೀಣ ಜನರ ಹಿತಾಸಕ್ತಿಯನ್ನೇ ನಾವು ಮುಂದಿಟ್ಟುಕೊಂಡು ಹೋರಾಟವನ್ನು ಮಾಡಬೇಕಾಗಿದೆ. ಆಸೆ ಬುರುಕ ಕೆಲವು ಅಧಿಕಾರಿಗಳು ನಡೆಸಬಹುದಾದ ದಂಧೆಯಾಗಿ ಪರಿವರ್ತನೆ ಆಗುವಂಥದ್ದು ಆಮದಿನ ಕಾರಣದಿಂದ ಆಗ್ಬಿಡುವ ಸಾಧ್ಯತೆ. ನಾನು ನೋಡ್ತಾ ಇದ್ದೆ, ಯಂತ್ರೋಪಕರಣ ಕರಣಗಳು ಅಂತ ಹೇಳಿದರೆ ಕೃಷಿ ಯಂತ್ರೋಪಕರಣಗಳಿಗೆ ಝೀರೋ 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 ಟ್ಯಾಕ್ಸ್ ಇಲ್ಲದೆ ಇರುವ ರೀತಿಯಲ್ಲಿ ಒಳಗಡೆ ಬರ್ತವೆ. ಹಾಗಾದಾಗ ಭಾರತದ ಕಂಪನಿಗಳ ಕಥೆ ಏನು? ಅಗ್ರಿಕಲ್ಚರಲ್ ಇಕ್ವಿಪ್ಮೆಂಟ್ಸನ್ನು ತಯಾರು ಮಾಡುವಂಥ ಪ್ರಕ್ರಿಯೆಯಲ್ಲಿ ಎಷ್ಟೊಂದು ನಷ್ಟವನ್ನು ಅನುಭವಿಸ್ತೇವೆ ಒಂದು. ಎರಡನೇದು, ಅಮೆರಿಕ ಉತ್ಪನ್ನಗಳು ಒಳ ಬರುವುದರಿಂದ ನನ್ನ ದೇಶದ ಎಕ್ಸ್ಚೇಂಜ್ ಮೇಲೆಯೂ ಕೂಡ ಪರಿಣಾಮ ಬೀರುತ್ತೆ. ಇಲ್ಲಿಯ ಜನರ ಸ್ಥಿತಿ ದಾರುಣವಾಗಿ ಆಗುವಂತಹ ಪರಿಸ್ಥಿತಿ ಆಗುತ್ತೆ. ಈಗ ರೈತ ಸಂಘ ನಿದ್ದೆಗೊಳಗಾಗಬಾರ್ದು.
ನೈ ರೈತ ಸಂಘ ಈಗ ಸಿಡಿದೇಳುವ ಕೆಲಸವನ್ನು ಮಾಡಬೇಕಾಗಿದೆ. ರೈತರು ಹೆಚ್ಚೆಚ್ಚು ಮಾತಾಡಬೇಕಾಗಿದೆ. ನಮ್ಮ ಹೋರಾಟಗಳು ಯಾವುದೋ ಒಬ್ಬ ತಹಸೀಲ್ದಾರನ ವಿರುದ್ಧವೋ ಅಥವಾ ಎ ಸಿಯ ವಿರುದ್ಧವೋ ಡಿ ಸಿಯವರ ವಿರುದ್ಧವೋ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಅಂತಾರಾಷ್ಟ್ರೀಯ ಒಪ್ಪಂದಗಳು ಆಗಬಹುದಾದ ಪರಿಣಾಮವನ್ನು ಕುರಿತು ಕುಲಂಕುಷ ಚರ್ಚೆ ಮಾಡಿ ಆ ಮೂಲಕವಾಗಿ ಇಲ್ಲಿ ಸಂಘಟಿತ ಪ್ರಯತ್ನದಿಂದ ನಮ್ಮ ಜನರ ಬದುಕನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕಾಗಿದೆ. ಎಲ್ಲ ರೈತರನ್ನು ಸಣ್ಣ ಪುಟ್ಟ ಮಾಂಸಖಂಡಗಳನ್ನು ಅಗದು ನಂತರ ಮೂಳೆ ಎಸೆಯುವ ರೀತಿಯಲ್ಲಿ ಈಗಾಗಲೇ ಬೆನ್ನು ಮೂಳೆ ಬಿಟ್ಟು ಬೇರೆ ಯಾವ ಇಲ್ಲದೇ ಇರೋ ರೀತಿಯಲ್ಲಿರುವ ರೈತನ ಜೀವನವನ್ನು ನರಕ ಮಾಡುವ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಯಾಕೆಂದರೆ ತುಂಡು ಭೂಮಿಯ ರೈತನನ್ನು ನಾವಿಲ್ಲಿ ಗಮನಿಸಬೇಕು. ಅಲ್ಲಿರುವ ಲಕ್ಷಾಂತರ ಎಕರೆಗಳು ಒಬ್ಬನ ಹೆಸರಲ್ಲಿದ್ದರೆ ಇಲ್ಲಿ ಮ್ಯಾಕ್ಸಿಮಮ್ ಅಂತ ಹೇಳಿದರೆ ಕೆಲವರಿಗೆ ಇನ್ನೂರು ಮುನ್ನೂರು ಸಾವಿರ ಎಕರೆ ಇರ್ಬೋದು. ಆದಾಗ್ಯೂ ಕೂಡ ಭಾಳಷ್ಟು ಜನರಿಗೆ ತುಂಡು ಭೂಮಿಯನ್ನೇ ಒದ್ದು ಮಲಗುವಂತಹ ಪರಿಸ್ಥಿತಿ, ಗೇದು ತೀರಿಸುವಂತಹ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ಯಥೇಚ್ಛವಾದ ನೀರಿನ ಅನುಕೂಲಗಳಿಲ್ಲದಿರುವಂಥ ಸ್ಥಳದಲ್ಲಿ ಅವರ ಉತ್ಪನ್ನಗಳು ಇಲ್ಲಿ ಪುಕ್ಸಟ್ಟೆ ವ್ಯವಹಾರವಾಗಿ ಬೆಳೀತದೆ.